ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ jayasimha musuri ಮತ್ತು KM Veeresh ಅವರು chitraloka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಕೋರ್ತಾ ಇದ್ದೀವಿ. ಇವತ್ತಿನ ದಿವಸ ಒಂದು ಶೂಟಿಂಗ್ ಮನೆಗೆ ಬಂದಿದ್ದೀವಿ. ಇದು ವಿಶ್ವೇಶ್ವರಯ್ಯ ಲೇಔಟ್ 8th ಬ್ಲಾಕಲ್ಲಿ ಇರ್ತಕ್ಕಂಥ ಮನೆ ಇದು. ಈ ಮನೆಯಲ್ಲಿ ವಿಶೇಷತೆಗಳೇನಿದಾವೆ, ಇದು ಹೇಗೆ ಇಲ್ಲಿ ಎಷ್ಟು ದೊಡ್ಡದಾಗಿದೆ, ಆಮೇಲೆ ಈ ಮನೆಯಲ್ಲಿ ಎರಡು ವಿಷನ್ ಇದೆ, ಅಂದ್ರೆ ಎಂಟ್ರಿ ಡೋರ್ಸ್ ಏನಿದೆಯಲ್ಲ ಎರಡು ವಿಷನ್ ಇದೆ. ಎರಡೆರಡು ತರ ನಾವು ಮನೆಗಳನ್ನ ಈ ಮನೆನ ತೋರಿಸ್ಕೋಬಹುದು. ಮನೆ ಹೇಗಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ವೀಕ್ಷಕರೇ, ಒಳಗೆ ಹೋಗೋಣ. ವೀಕ್ಷಕರೇ, ಮನೆ ಒಳಗ್ ಬರ್ತಿದ್ದ ಹಾಗೆ ವಿಶಾಲವಾದ ಒಂದು ಹಾಲು, ಈಗ ನೀವು ನೋಡ್ತಾ ಇದ್ದೀರಾ, ವಿಶಾಲವಾದ ಒಂದು ಹಾಲು. ಹಾಲ ಮಧ್ಯದಲ್ಲಿ ಎರಡು ಕಡೆ ರೇಲಿಂಗ್ ಸಿಗಿರ್ತಕ್ಕಂಥದ್ದು, ಎರಡು ಕಡೆ ನಾವು ಹತ್ಲಿಕ್ಕೆ ಸಾಧ್ಯ ಇರ್ತಕ್ಕಂಥದ್ದು ಒಂದು ಮೆಟಲ್ ಮಾಡಿದ್ದಾರೆ. ಬನ್ನಿ ನಾನು ತೋರಿಸ್ತೀನಿ. ಮಾಡಿ ಮೇಲೆ ಹೋಗೋಕ್ಕೆ ಮುಂಚೆ ಕೆಳಗಡೆ ಇರ್ತಕ್ಕಂಥದ್ದು ಒಂದೆರಡು ಬೆಡ್ರೂಮು, ಒಂದು ಓಪನ್ ಕಿಚನ್. ಅಂದ್ರೆ ಈ ಶೂಟಿಂಗ್ಗೆ ನಮ್ಗಳಿಗೆ ಹೇಗೆ ಅನುಕೂಲ ಆಗ್ಬೇಕು ಆ ರೀತಿ ಮಾಡಿರ್ತಕ್ಕಂಥ ಇದೊಂದು ಮನೆ. ಬನ್ನಿ ಬೆಡ್ರೂಮ್ನ ತೋರಿಸ್ತೀನಿ. ಇಲ್ಲಿ ಬೆಡ್ರೂಮ್ಗೆ ಹೋಗೋಕ್ಕೂ ಮುಂಚೆ ಈ ಸ್ಟೇರ್ಸ್ ಕೆಳಗಡೆ ಇಲ್ಲ ಹಾಕಿರ್ತಕ್ಕಂಥ ಸೋಫಾ ಸೆಟ್ಟು ಇವೆಲ್ಲ ನೋಡಿದ್ರೆ ಇದು ಈ ಮನೆ ಕಟ್ಟಿರೋ ಪರ್ಪಸ್ಸೇ ಶೂಟಿಂಗ್ಗೋಸ್ಕರನೇ. ಇದು ಶೂಟಿಂಗ್ ಬಿಟ್ಟು ಬೇರೆ ಏನಿಲ್ಲ, ಇಲ್ಲಿ ಯಾರು ವಾಸವಾಗೂ ಇಲ್ಲ. ಈ ಬ್ಲಾಕ್ ಬಂದ್ರೆ ಇದನ್ನೇ ಇನ್ನೊಂದು ಮನೆ ತರ ನಾವು ಚೀಟ್ ಮಾಡ್ಕೊಂಡು ಕೂಡ ನಾವು ತೆಗಿಬೋದು. ಈ ಮನೆ ಒಳಗಡೆ ಸಾಕಷ್ಟು ಸೀರಿಯಲ್ಸ್, ಅಂದ್ರೆ ಎಲ್ಲಾ ಚಾನೆಲ್ಗಳಲ್ಲಿ ಬರ್ತಕ್ಕಂಥ ಸೀರಿಯಲ್ಸ್ ಅಲ್ಲಿ ಸುಮಾರು ಮನೆಗಳನ್ನ ಈ ಮನೆಯಲ್ಲಿ ಶೂಟಿಂಗ್ ಮಾಡಿದ್ದಾರೆ. ಇವಾಗ ಬನ್ನಿ ಬೆಡ್ರೂಮ್ ಒಳಗೆ ಹೋಗೋಣ, ಬೆಡ್ರೂಮ್ ನ ತೋರಿಸ್ತೀನಿ ನಾನು. ಇಲ್ಲಿ ಒಳಗ್ ಬಂತು ಅಂದ್ರೆ ಒಂದು ಬೆಡ್ರೂಮ್ ಇದೆ. ಇದೇನಂದ್ರೆ ಈಗ ನಾವು ಬೆಡ್ರೂಮ್ ಸೀಕ್ವೆನ್ಸ್ ಆಗ್ಲಿ ಅಥವಾ ಇನ್ನೊಂದು ಬೇರೆ ತರದ ಮನೆಗಳಿಗೂ ಬೇಕಾದ್ರೆ ನಾವು ಈ ಮಂಚನ ತೆಗೆದು ಆಚೆ ಹಾಕೊಂಡ್ರೆ ಯಾವ ರೀತಿ ಬೇಕಾದ್ರೂ ನಾವು ಇದನ್ನ ಅಡ್ಜಸ್ಟ್ ಮಾಡ್ಕೊಂಡು ಶೂಟಿಂಗ್ ಮಾಡ್ತಕ್ಕಂಥದ್ದು ಜಾಗ ಇದು. ಎಲ್ಲವೂ ಮಾಡಿಟ್ಟಿದ್ದಾರೆ. ಇನ್ನು ಈ ಬೆಡ್ರೂಮ್ ಇಂದ ಆಚೆ ಹೋಯ್ತು ಅಂದ್ರೆ ಪಕ್ಕದಲ್ಲಿ ಇನ್ನೊಂದು ಚಿಕ್ಕ ಬೆಡ್ರೂಮ್ ಇದೆ, ಅದನ್ನು ತೋರಿಸ್ತೀನಿ. ಮತ್ತೆ ನಾನು ನಿಮ್ಗೆ ಹೇಳದ್ನಲ್ಲ ಎರಡು ವ್ಯೂ ಇದೆ ಈ ಮನೆಯಲ್ಲಿ ಅಂತ, ಆ ವ್ಯೂ ಏನು ಅನ್ನೋದನ್ನು ತೋರಿಸ್ತೀನಿ. ಇಲ್ಲಿ ಬಂದ್ರೆ ಈ ಮಾಡಿ ಮೇಲಿಂದ ಕೆಳಗಡೆ ಹೋಗೋತ್ತಿಗೆ ಇದು ಒಂದೊಂದು ಡೈನಿಂಗ್ ಸೆಟಪ್ ಇಟ್ಟಿದ್ದಾರೆ. ಇದು ಎಲ್ಲವೂ ಶೂಟಿಂಗ್ ಪರ್ಪಸ್ ಮಾಡಿರ್ತಕ್ಕಂಥ ಮನೆನೇ ಇದು. ಇದು ಇಲ್ಲಿ ಯಾರು ವಾಸವಾಗಿಲ್ಲ. ಬಟ್ ಈ ಡೈನಿಂಗ್ ಸೆಟಪ್ ಇಂದ ಬಂತು ಅಂದ್ರೆ ಹೀಗೆ ಇಲ್ಲಿ ಒಂದು ಓಪನ್ ಕಿಚನ್ ಇದು ನೋಡಿ, ಓಪನ್ ಕಿಚನ್. ಇದು ಏನಕ್ಕೆ ಈ ತರ ಓಪನ್ ಕಿಚನ್ ಸಾಮಾನ್ಯವಾಗಿ ನಮ್ಮಲ್ಲಿ ಶೂಟಿಂಗ್ ಹೆಲ್ಪ್ ಆಗುತ್ತೆ ಅಂದ್ರೆ, ನಾವು ಲೈಟ್ಸ್ ಇಟ್ಕೊಳ್ಳೋದಕ್ಕೆ, ಕ್ಯಾಮ್ರಾ ಪೊಸಿಷನ್ಸ್ ಚೇಂಜ್ ಮಾಡಿದಾಗ ಯಾವ ರೀತಿ ಬೇಕಾದ್ರೆ ನಾವು ಆಂಗಲ್ಸ್ ನ ಚೇಂಜ್ ಮಾಡಿದಾಗ ಅನುಕೂಲ ಆಗ್ಲಿ ಅಂತ ಈ ರೀತಿ ಕಿಚನ್ಸ್ ನ ಮಾಡ್ತಾರೆ. ಇಲ್ಲಿಂದ ಬಂತು ಅಂದ್ರೆ ಈಗ ಇಲ್ಲೊಂದು ಸಣ್ಣ ಬೆಡ್ರೂಮ್ ಇದೆ.
ಇದೊಂದು ಸಣ್ಣ ಬೆಡ್ರೂಮು ಈ ಮನೆಯಲ್ಲಿ ಇರ್ತಕ್ಕಂಥದ್ದು. ಈ ಕೆಳಗಡೆ ಫ್ಲೋರ್ ನಲ್ಲಿ ಇರ್ತಕ್ಕಂಥದ್ದು ವಿಶೇಷತೆಗಳು ಇದಿಷ್ಟು. ಇಲ್ಲಿ ಒಂದು ದೊಡ್ಡ ಕನ್ನಡಿ ಇಟ್ಟಿದ್ದಾರೆ. ಈ ಕನ್ನಡಿ ಬಂದ್ಬಿಟ್ಟು ನಾವು ಇಲ್ಲಿ ಏನಾರ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಇದನ್ನ ಮಾಡ್ಬೇಕು ಅಂದ್ರೆ ಇಲ್ಲೇ ಎಲ್ಲಾರ ನಾವು ನೇತಾಕೊಂಡು ಮೇಕಪ್ ಮಾಡ್ಕೊಳ್ಳೋದಕ್ಕೋಸ್ಕರ ಇದು ಒಂದು ದೊಡ್ಡ ಕನ್ನಡಿ ಇಲ್ಲೇ ಇಟ್ಟಿದ್ದಾರೆ. ಇದನ್ನ ನಾವು ಯಾವಾಗ ಬೇಕೋ ಹಾಗೆ ನಮ್ಮ ಮೇಕಪ್ ಮ್ಯಾನ್ಸ್ ಎಲ್ಲಿ ಬೇಕೋ ಅಲ್ಲಿ ಇಟ್ಕೊಂಡು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಬನ್ನಿ, ನಾನು ನಿಮ್ಗೆ ಹೇಳದ್ನಲ್ಲ ಈ ಮನೆಯಲ್ಲಿ ಎರಡು ವ್ಯೂ ಇದೆ ಅಂತ. ಒಂದು ವ್ಯೂ ಇಂದ ನಾನು ಒಳಗ್ ಬಂದಿದ್ದೀನಿ. ಈಗ ಇನ್ನೊಂದು ವ್ಯೂನ ನಾನು ನಿಮ್ಗೆ ತೋರಿಸ್ತೀನಿ. ಆ ವ್ಯೂ ತೋರ್ಸಕ್ಕೂ ಮುಂಚೆ ಈ ಕಡೆ ಬಂದ್ರೆ ಇಲ್ಲೊಂದು ದೇವ್ರ ಮನೆ ಇದೆ. ಇಲ್ಲೊಂದು ದೇವ್ರ ಮನೆ ಇದೆ, ವಿಶಾಲವಾಗಿ ಕಟ್ಕೊಂಡಿದ್ದಾರೆ. ಇದನ್ನು ಕೂಡ ನಾವು ಶೂಟಿಂಗ್ಗೆ ಯೂಸ್ ಮಾಡ್ತಕ್ಕಂಥದ್ದು. ಹೀಗ್ ಬಂತು ಅಂದ್ರೆ ಇಲ್ಲೊಂದು ನೋಡಿ, ಇದು ಒಂದು ವ್ಯೂ ಈ ಮನೆಗೆ. ಇಲ್ಲಿ ಜನರೇಟರ್ ನಿಲ್ಸ್ಕೊಳ್ಳೋದಕ್ಕೆ ಮಾಡೋದಕ್ಕೆಲ್ಲ ಒಂದಷ್ಟು ಸ್ಪೇಸ್ ಬಿಟ್ಟಿದ್ದಾರೆ. ಈ ಕಡೆ ಬಂದ್ರೆ ನಾವು ಈ ದಿಕ್ಕಲ್ಲಿ ನಾವು ತೋರ್ಸಿದ್ರೆ ನಿಮ್ಗೆ ಈ ಮನೆ ಇನ್ನೂ ಒಂದು ಬೇರೆ ಮನೆನೇ ನಾವು ತೋರ್ಸ್ಕೋಬಹುದು. ನೋಡಿ, ಎರಡು ವ್ಯೂ ಮಾಡಿ ಇಟ್ಟಿದ್ದಾರೆ, ಬೇರೆ ಮನೆ ತರನು ಕಾಣುತ್ತೆ. ಇಲ್ಲಿಂದಾನು ನಾವು ಶೂಟಿಂಗ್ ಇಟ್ಕೊಂಡ್ರೆ ಇದೇ ಒಂದು ಇಂಡಿವಿಜುವಲ್ ಮನೆ ತರ ಆಗತ್ತೆ ನಿಮ್ಗೆ. ಇಂಡೋರ್ ನಾವು ಯಾವ ರೀತಿ ಬೇಕಾದ್ರೆ ಕರ್ಟನ್ಸ್ ಅವು ಇವು ಎಲ್ಲ ಚೇಂಜ್ ಮಾಡಿ ಫರ್ನಿಚರ್ಸ್ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿದ್ರೆ ಇಂಡಿವಿಜುವಲ್ ಮನೆ ಆಗುತ್ತೆ. ಸೊ ಈ ವ್ಯೂ ಇಂದ ಒಳಗಡೆ ಹೋದ್ರೆ ಸೇಮ್ ಹಾಲ್ ಒಳಗಡೆ ಹೋಗ್ತೀವಿ, ಬನ್ನಿ. ನಾನು ಹೇಳಿದ್ನಲ್ಲ ವೀಕ್ಷಕರೇ, ಅಲ್ಲಿಂದ ಬಂದ್ರು ಇದೇ ಹಾಲ್ಗೆ ಬರ್ತೀವಿ. ಮಾಡಿ ಮೇಲೆ ಹೋಗಿ ನೋಡೋಣ, ಅಲ್ಲಿ ಯಾವ ರೀತಿ ಅಟ್ಮಾಸ್ಫಿಯರ್ ಮಾಡಿದ್ದಾರೆ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ. ನೋಡಿ, ಇಲ್ಲಿ ಮಧ್ಯದಲ್ಲಿ ಬಂದ್ರೆ ಎರಡು ಕಡೆ ತಿರುಗಾಡೋ ತರ ಈ ಕಡೆಗೆ ಒಂದ್ ಮೆಟ್ಲು, ಆ ಕಡೆಗೆ ಒಂದ್ ಮೆಟ್ಲು ಮಾಡಿದ್ದಾರೆ. ನಾವು ಹೇಗ್ ಬೇಕಾದ್ರೂ ಹೋಗ್ಬೋದು. ಇವಾಗ ಈ ಕಡೆಯಿಂದ ಹೋಗ್ತೀನಿ. ನೋಡಿ, ಇಲ್ಲಿ ಎರಡು ತರ ಸೋಫಾ ಸೆಟ್ಸ್ ಇಟ್ಟಿದ್ದಾರೆ. ಒಂದು ಬ್ಲೂ ಕಲರ್ ಕಾಣುತ್ತೆ, ಇನ್ನೊಂದು ಮೆರೂನ್ ಕಲರ್ ಕಾಣ್ತಾ ಇದೆ. ಇದೊಂದು ಸಪರೇಟ್ ಹಾಲ್ ತರನೇ ನಾವು ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡ್ಕೊಂಡು ಶೂಟಿಂಗ್ ಅನುಕೂಲ ಆಗ್ಲಿ ಅಂತ ಇಷ್ಟು ದೊಡ್ಡದು ಮಾಡಿ ಮೇಲೆ ಹಾಲ್ ಕಟ್ಟಿದ್ದಾರೆ. ಇಲ್ಲೊಂದು ಸಣ್ಣ ಬೆಡ್ರೂಮ್ ಇದೆ. ಇವೆಲ್ಲ ಏನಂದ್ರೆ ಕಲಾವಿದರಿಗೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳೋದಿಕ್ಕೆ ಅಥವಾ ಮೇಕಪ್ ಮಾಡ್ಕೊಳ್ಳೋದಿಕ್ಕೆ ಪ್ರತಿಯೊಂದಕ್ಕೂ ಅನುಕೂಲ ಆಗ್ಲಿ ಅಂತ ಒಂದು ಸಣ್ಣದು ಇಲ್ಲೊಂದು ಬೆಡ್ರೂಮ್ ಕಟ್ಟಿದ್ದಾರೆ. ನಿಮ್ಗೆ ಬನ್ನಿ ಇಲ್ಲಿ ತೋರಿಸ್ತೀನಿ ಮಾಡಿ ಮೇಲೆ ಇವರು ಶೂಟಿಂಗ್ ಪರ್ಪಸ್ ಹೇಗೆ ಕಟ್ಟಿದ್ದಾರೆ ಅನ್ನೋದು ನಿಮಗೆ ವಿವರಣೆ ಕೊಡ್ತೀನಿ.
ನಾನು ನಿಮ್ಗೆ ಸುಮಾರು ಮನೆಗಳಲ್ಲಿ ತೋರಿಸಿದ್ದೀನಿ ಈ ತರ. ಏನಂದ್ರೆ ಟಾಪ್ ಆಂಗಲ್ ಬಂತು ಅಂದ್ರೆ ಹೇಗೆ ತೋರಿಸ್ಬೋದು ಮಾಡ್ಬೋದು ಅನ್ನೋದು. ಈ ಮನೆಯಲ್ಲಿ ಏನು ವಿಶೇಷ ಅಂದ್ರೆ, ನಾವು ಮೇಲ್ಗಡೆ ಸಹಿತ ಟ್ರಾಲಿ ಹಾಕೊಂಡು ವ್ಯೂಸ್ನ ನಾವು ಶಾರ್ಟ್ ತೆಗೆಯೋದಕ್ಕೆ ಹೇಗ್ ಬೇಕೋ ಹಾಗೆ ಇಲ್ಲಿ ಮಾಡಿಟ್ಟಿದ್ದಾರೆ ನೋಡಿ. ಇಲ್ಲಿ ಈ ಗ್ಯಾಪ್ ಏನಿದೆಯಲ್ಲ, ನಾವಿಲ್ಲೆಲ್ಲ ಟ್ರಾಲಿ ಶಾಟ್ ತೆಗಿಬೇಕಾದ್ರೆ ಇವಾಗ ನಿಮ್ಗೆ ಗೊತ್ತಾಗುತ್ತೆ, ಸೀರಿಯಲ್ ಆಗ್ಬೋದು, ಸಿನಿಮಾಗಳಾಗ್ಬೋದು, ಮೇಲಿಂದ ಹಿಂಗೆ ಮೂವ್ಮೆಂಟ್ ಹೋಗ್ತಾ ಇರ್ತದೆ ಕ್ಯಾಮ್ರಾ, ಅವ್ರ ಕಲಾವಿದ್ರು ಹಂಗೆ ನಡ್ಕೊಂಬರ್ತಾರೆ. ಅದು ಏನು ಹೇಗೆ ತೆಗಿತೀವಿ ಅಂದ್ರೆ, ಒಂದು ಟ್ರಾಲಿನಲ್ಲಿ ಕ್ಯಾಮ್ರಾನ ಇಟ್ಕೊಂಡು ನಾವು ಹಿಂಗೆ ಹೋಗೋದಕ್ಕೆ ಮಾಡೋದಕ್ಕೆ ಎಲ್ಲವೂ ಅಟ್ಮಾಸ್ಫಿಯರ್ನ ಇವರು ಕರೆಕ್ಟಾಗಿ ಬಿಲ್ಡಿಂಗ್ ಅದೇ ರೀತಿ ಸ್ಟ್ರಕ್ಚರ್ನ ರೆಡಿ ಮಾಡಿದ್ದಾರೆ. ಶೂಟಿಂಗಿಗೆ ತುಂಬಾ ಚೆನ್ನಾಗಿ ಅನುಕೂಲವಾಗಿ ಕಟ್ಟಿದ್ದಾರೆ. ಬಟ್ ಏನಂದ್ರೆ ನಿಮ್ಗೆ ಸಿನಿಮ್ಯಾಟಿಕ್ ಆಗಿ ಏನೇನ್ ಬೇಕೋ ಅಷ್ಟು ಈ ಮನೆಯಲ್ಲಿ ಮಾಡಿಟ್ಟಿದ್ದಾರೆ ವೀಕ್ಷಕರೇ. ಈ ಲೈಟ್ಸ್ ಗಳಾಗ್ಬೋದು, ಮತ್ತೊಂದಾಗ್ಬೋದು, ಪ್ರತಿ ಒಂದು ಸಿನಿಮಾಗೆ ಸಂಬಂಧಪಟ್ಟಿದ್ದು ಹೇಗ್ ಬೇಕೋ ಹಾಗೆ ಕಟ್ಟಿದ್ದಾರೆ. ಇನ್ನು ಆ ಕಡೆನೂ ಹೋಯ್ತು ಅಂದ್ರೆ ಅಲ್ಲೂ ಅದೇ ತರನೇ ನೀವು ಎರಡೆರಡು ಆಂಗಲ್ ಅಲ್ಲೂ ನಾವು ಈ ಬಿಲ್ಡಿಂಗ್ ನ ತೋರಿಸ್ಕೋಬಹುದು. ನಾನು ನಿಮ್ಗೆ ಎರಡು ಎಂಟ್ರಿ ತೋರ್ಸಿದ್ನಲ್ಲ, ಮಾಡಿ ಮೇಲೆ ಬಂತು ಅಂದ್ರೂ ನೀವು ಆ ಕಡೆ ಆಂಗಲ್ ಇಂದ ಇಟ್ರು ಈ ಎಂಟ್ರಿನೂ ನಿಮ್ಗೆ ಟಾಪ್ ಆಂಗಲ್ ಸಿಕ್ಕುತ್ತೆ. ಸೊ ಇದೇ ತರ ಟ್ರಾಲಿ ಶಾಟು ಅವು ಇವು ತೆಗಿಲಿಕ್ಕೋಸ್ಕರನೇ ಈ ಪ್ಯಾಸೇಜ್ ಮಾಡಿಟ್ಟಿದ್ದಾರೆ. ಹೀಗೆ ಫುಲ್ ಲೆಂತ್ ನಾವು ಟ್ರಾಲಿ ಹಾಕೊಂಡು ಕ್ಯಾಮ್ರಾಮನ್ ಟ್ರಾಲಿಲಿ ಕೂತ್ಕೊಂಡು ಈಗ ನಾವು ಆರ್ಟಿಸ್ಟ್ಗಳು ನಡ್ಕೊಂಡ್ ಬಂದ್ರೆ ಆ ಕ್ಯಾಮ್ರಾ ಹೀಗೆ ಹಿಂದಕ್ಕೆ ಹೋಗ್ತಾ ಇರೋದು, ಅವು ಇವು ಎಲ್ಲ ಅಟ್ಮಾಸ್ಫಿಯರ್ ತೆಗೆಯೋದಕ್ಕೆ ತುಂಬಾ ಅನುಕೂಲವಾಗಿ ಕಟ್ಟಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ವಿಶ್ವೇಶ್ವರಯ್ಯ ಲೇಔಟ್ ಅಲ್ಲಿ ಇರ್ತಕ್ಕಂಥದ್ದು, 8th block ಅಲ್ಲಿ ಇದೆ ಈ ಮನೆ. ನಾನು ಈ ಮನೆನ ತೋರಿಸ್ಕೊಟ್ಟಿರೋದು ತಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಮ್ಮ ಎಪಿಸೋಡ್ನ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿರೋರು ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಆಗದೆ ಹೋದ್ರೆ ದಯವಿಟ್ಟು chitraloka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಾಗ ಮಾಡಿ. ಹೋಗಿ ಬರ್ತೀನಿ ವೀಕ್ಷಕರೇ.